ಕದ್ದ ಮಾಲನ್ನು ವ್ಯಾಪಾರ ಮಾಡುವಂತೆ ಸೋಮವಾರ ಮಧ್ಯಾಹ್ನದ ವೇಳೆ ಬಂದ ವ್ಯಕ್ತಿ ಒತ್ತಾಯ ಮಾಡಿದ್ದು, ಕದ್ದ ಮಾಲು ಆಗಿದ್ದರಿಂದ ವಸ್ತುಗಳನ್ನು ಕೊಂಡುಕೊಳ್ಳಲು ಗುಜರಿ ಮಾಲೀಕ ಹಿಂದೇಟು ಹಾಕಿದ್ದನು. ಆಕ್ರೋಶಗೊಂಡ ವ್ಯಕ್ತಿ ನಂತರ ರಾತ್ರಿ ಗುಜರಿ ಅಂಗಡಿ ಮುಂದೆಯೇ ನಿಂತುಕೊಂಡು ಬೆಂಕಿ ಹಚ್ಚುವುದಾಗಿ ಮಾಲೀಕನಿಗೆ ಕರೆ ಮಾಡಿ ಈ ಕೃತ್ಯ ನಡೆಸಿದ ಪರಿಣಾಮ ಗುಜರಿ ಅಂಗಡಿ ಸಂಪೂರ್ಣ ಒತ್ತಿ ಹುರಿದ ಘಟನೆ ತಡರಾತ್ರಿ ನಡೆದಿದೆ. ನಗರದ ಸುಬೇದಾರ್ ನಾಗೇಶ್ ವೃತ್ತ, ರಿಂಗ್ ರಸ್ತೆ, ಸಾಲಗಾಮೆ ರಸ್ತೆ ಹೊಂದಿಕೊಂಡಂತೆ ಇರುವ ನದೀಂ ಪಾಷಾ ಎಂಬುವವರಿಗೆ ಸೇರಿದ ಗುಜರಿ ಅಂಗಡಿಯೇ ಬೆಂಕಿಗೆ ಆಹುತಿಯಾಗಿದೆ. ಸೋಮವಾರದಂದು ವ್ಯಕ್ತಿಯೋರ್ವ ಕದ್ದ ಮಾಲನ್ನು ತಂದು ಮಾರಲು ಮುಂದಾಗಿದ್ದಾನೆ. ನಾವು ಇಂತಹ ಮಾಲನ್ನು ಕೊಂಡುಕೊಳ್ಳುವುದಿಲ್ಲ ಎಂದು ನದೀಂ ಪಾಷಾ ಅವರು ಹೇಳುವಾಗ ಕೆಲ ಸಮಯ ಮಾತಿನ ಚಕಮಕಿ ನಡೆದಿದೆ. ಎಂದಿನಂತೆ ರಾತ್ರಿ ಗುಜರಿ ಅಂಗಡಿಯ ಬಾಗಿಲು ಹಾಕಿಕೊಂಡು ಮನೆಗೆ ಹೋಗಿದ್ದು, ನಂತರದಲ್ಲಿ ರಾತ್ರಿ ಸುಮಾರು ಹನ್ನೊಂದರಿಂದ ಹನ್ನೆರಡು ಗಂಟೆಯ ಸಮಯದಲ್ಲಿ ಮಾರಲು ತಂದಿದ್ದ ವ್ಯಕ್ತಿ ಗುಜರಿ ಅಂಗಡಿ ಮುಂದೆ ನಿಂತು ಅಂಗಡಿ ಮುಂದೆ ಹಾಕಲಾಗಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿದ್ದಾನೆ. ನೀನು ನನ್ನ ಮಾಲನ್ನು ತೆಗೆದುಕೊಂಡಿಲ್ಲ, ಅದಕ್ಕೆ ನಿನ್ನ ಗುಜರಿ ಅಂಗಡಿಗೆ ಬೆಂಕಿ ಹಾಕುತ್ತೇನೆ ಎಂದು ಹೇಳಿಯೇ ಬೆಂಕಿ ಹಾಕಿದ್ದಾನೆ. ನಂತರದಲ್ಲಿ ಎದುರು ಇದ್ದ ಅಂಗಡಿ ಮಾಲೀಕರು ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದ್ದು, ಬರುವಷ್ಟರಲ್ಲಿ ಬೆಂಕಿ ಆಗಲೇ ಎಲ್ಲೆಡೆ ಆವರಿಸಿತ್ತು. ಕೇವಲ ಒಂದು ಅಗ್ನಿಶಾಮಕ ದಳ ನೀರು ಹಾಕಿ ಬೆಂಕಿ ನಂದಿಸಲು ಹರಸಾಹಸ ಪಡಬೇಕಾಯಿತು. ನೀರು ಖಾಲಿಯಾದ ಮೇಲೆ ಖಾಸಗಿ ನೀರಿನ ಟ್ಯಾಂಕರ್ ಮೂಲಕ ಪೊಲೀಸರು ಬೆಂಕಿ ಹಾರಿಸಲು ಮುಂದಾದರು. ಸತತವಾಗಿ ನಾಲ್ಕು ಗಂಟೆಗೂ ಹೆಚ್ಚು ಕಾಲ ಕಾರ್ಯಾಚರಣೆ ನಡೆಸಿ ಬೆಂಕಿ ನಂದಿಸಲು ಮುಂದಾದರು. ಬೆಂಕಿ ರಭಸಕ್ಕೆ ಪಕ್ಕದಲ್ಲೇ ಇದ್ದ Maruti Moto V O C service centre ಮಳಿಗೆ ಕೂಡ ಸುಟ್ಟು ಹೋಗಿದೆ. ಇನ್ನು ಅಕ್ಕಪಕ್ಕದಲ್ಲಿದ್ದ ಅನೇಕ ಮನೆಗಳ ಗಾಜುಗಳು ಹೊಡೆದು ಗೋಡೆಗಳು ಕರಕಲಾಗಿದೆ. ಮಾಲೀಕ ನದೀಂ ಪೆನ್ಷನ್ ಮೊಹಲ್ಲಾ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದ್ದಾರೆ. ಗುಜರಿ ಅಂಗಡಿ ಮಾಲೀಕ ನದೀಂ ಪಾಷಾ ಅವರ ಸಹೋದರ ಅಬ್ರಸ್ ಪಾಷಾ ಮಾಧ್ಯಮದೊಂದಿಗೆ ಮಾತನಾಡಿ, ರಾತ್ರೋರಾತ್ರಿ ಕರೆ ಮಾಡಿ ಈ ರೀತಿ ಬೆಂಕಿ ಹಚ್ಚುತ್ತಿರುವುದಾಗಿ ಹೇಳಿ ಬೆಂಕಿ ಹಚ್ಚಿದ್ದಾರೆ. ಸೋಮವಾರ ಕೆಲ ವಸ್ತುಗಳನ್ನು ಮಾರಾಟ ಮಾಡಲು ಬಂದಿದ್ದು, ಅಂತಹ ಮಾಲುಗಳನ್ನು ನಾವು ತೆಗೆದುಕೊಳ್ಳುವುದಿಲ್ಲ ಎಂದು ವಾಪಸ್ ಕಳುಹಿಸಿದ್ದೆವು. ಕದ್ದ ಮಾಲಿನ ಪಾರ್ಟಿ ಕೂಡ ಹೊಡೆದು ಆತನನ್ನು ಕರೆದುಕೊಂಡು ಹೋಗಿದ್ದರು. ನಾವು ರಾತ್ರಿ ಸುಮಾರು ಎಂಟು ಮೂವತ್ತರ ವೇಳೆಗೆ ಗುಜರಿ ಅಂಗಡಿ ಬಾಗಿಲು ಮುಚ್ಚಿ ಹೋಗಿದ್ದೆವು. ಇದಾದ ನಂತರ ರಾತ್ರಿ ಹನ್ನೆರಡು ಗಂಟೆಯ ಒಳಗೆ ಕಾಲ್ ಮಾಡಿ ಬೆಂಕಿ ಇಡುತ್ತಿರುವುದಾಗಿ ಹೇಳಿ ಬೆಂಕಿ ಇಟ್ಟಿದ್ದಾನೆ ಎಂದರು. ನಮ್ಮ ಅಂಗಡಿ ಮುಂದೆಯೇ ಇದ್ದ ಕ್ಯಾಂಟೀನ್ ರವರು ನಮಗೆ ಕರೆ ಮಾಡಿ ಬೆಂಕಿ ಹಚ್ಚಿರುವ ಬಗ್ಗೆ ವಿಚಾರ ತಿಳಿಸಿದರು. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷದವರೆಗಿನ ಮಾಲು ಬೆಂಕಿಗೆ ಸುಟ್ಟು ಹೋಗಿದೆ. ಕೊನೆಗೆ ಅಗ್ನಿಶಾಮಕ ದಳದವರು ಹಾಗೂ ಸಾರ್ವಜನಿಕರು ಸೇರಿ ಬೆಂಕಿ ನಂದಿಸಿದ್ದಾರೆ. ನಷ್ಟಕ್ಕೆ ಪರಿಹಾರ ನಮಗೆ ಬೇಕು ಎಂದು ಒತ್ತಾಯಿಸಿದರು.
ಏನ್ ನಡೀತಾನೆ ಹೇಳಿ.
ಆಮೇಲೆ ಯಾರೋ ಫೋನ್ ಮಾಡ್ಬಿಟ್ಟು ಈ ಥರ ಬೆಂಕಿ ಹಚ್ತಾ ಇದ್ದೀನಂತ ಹೇಳಿ ಬೆಂಕಿ ಹಚ್ಚವ್ರೆ, ಬೆಂಕಿ ಹಚ್ಚವ್ರೆ.
ಅವ್ರು ಏನು ಕಚ್ಚಿದ್ರು? ಅವ್ರೇನೋ ತಂದಿದ್ರ ಮಾರಕ್ಕೆ, ಸೇಲ್ ಮಾಡಕ್ಕೆ?
ಯಾರೋ ತಂದಿದ್ರು, ಏನೋ ತಂದಿದ್ದ. ನಾವು ಆ ಥರ ಮಾಲ್ ತಗೊಳಲ್ಲ ಅಂತ ವಾಪಸ್ ಕಳಿಸ್ತಾ ಇದ್ರು. ಆಮೇಲೆ ಅಲ್ಲಿ ಪಾರ್ಟಿನೂ ಬಂದ್ರು, ಈ ತರ ಬಂದು ನನ್ಗೆ ಹೊಡ್ದು ಕರ್ಕೊಂಡು ಹೋದ್ರು ಅವನ್ಗೆ.
ಯಾವ ಮಾಲು ಅಂತ ಅದು ಅಂತ?
ಏನೋ ಅದ್ ಗೊತ್ತಿಲ್ಲ. ನಮ್ಮ ನಮ್ಮ ಬ್ರದರ್ ಇದ್ರು, ಅವರಿದ್ರು, ನಾನು ಇರ್ಲಿಲ್ಲ. ಕರ್ಕೊಂಡು ಹೋದ್ರು. ಅವ್ನ್ ಮತ್ತೆ ಬಂದ್ಬಿಟ್ಟು ಅವ್ನ್ ನಮ್ಗೆ ಕಾಲ್ ಮಾಡ್ಬಿಟ್ಟು ನಮ್ಗೆ ಹೇಳಿ ಬೆಂಕಿ ಇಡ್ತಾ ಇದ್ದೀನಿ ಅಂತ ಬೆಂಕಿ ಇಟ್ಟವನು ಅವನು.
ಎಷ್ಟು ಗಂಟೆಗೆ ಬೆಂಕಿ ಹಚ್ಚಿರ್ಬೋದು?
ಇರ್ಬೋದು ಒಂದು ಹನ್ನೆರಡು ಹನ್ನೊಂದು ಹನ್ನೆರಡು ಗಂಟೆ ಒಳಗಡೆ.
ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಒಳಗಡೆ.
ನೀವೆಲ್ಲ ಹೋಗಿದ್ರೆ ಬಾಗ್ಲಾಕೊಂಡು?
ನಾವು ಬಂದ್ ಮಾಡ್ಕೊಂಡು ನಾವು ಎಂಟು ಎಂಟುವರೆಗೆ ನಾವು ಬಂದ್ ಮಾಡ್ಕೊಂಡು ಹೋಗ್ಬಿಡ್ತೀವಿ.
ಆಮೇಲೆ ಬಂದು ನೋಡಿದ್ರ?
ಬಂದು ಅವ್ರ ಮುಂದ್ಗಡೆ ಕ್ಯಾಂಟೀನ್ ಹೋಟ್ಲವ್ರು ಫೋನ್ ಮಾಡಿ ಹೇಳಿದ್ರು ನಮ್ಗೆ, ಈ ತರ ಬೆಂಕಿ ಹಚ್ಬಿಟ್ಟವ್ರಂತ.
ಆ ವ್ಯಕ್ತಿ ಹೆಸರು ಗೊತ್ತಾ?
ಆ, ಇದು ನಮ್ಮ ಬ್ರದರ್ಗೆ ಗೊತ್ತು.
ಏನೇನು ಸುಟ್ಟೋಗಿದೆ?
ನಮ್ಗೆ ಸುಮಾರು ಸುಟ್ಟೋಗಿತ್ತೆ ಸರ್. ಕಮ್ಮಿ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷದ ನಮ್ದು ಮಾಲ್ ಸುಟ್ಟೋಗ್ಬಿಟ್ಟಿತ್ತೆ.
ಎಷ್ಟು ವರ್ಷದಿಂದ ಅಂಗಡಿ ಇಟ್ಟಿದ್ರೆ?
ಐತೆ ಸರ್, ಒಂದ್ ಐದು ವರ್ಷದ್ದು ಅಂಗಡಿ ಐತೆ ಸರ್.
ಹೌದಾ? ಇವಾಗ ಬರೀ ಯಾರು ಯಾರು ಬಂದು ಬೆಂಕಿ ಹೋಗ್ತಿದ್ರು?
ಸರ್, ಎಲ್ಲ ಜನ ಇದ್ರಲ್ಲ, ಆಮೇಲೆ ಫೈರ್ ಇಂಜಿನ್ ಎಲ್ಲ ಬಂತು, ಬೆಂಕಿ ಇದ್ ಮಾಡಿದ್ರು, ನೀರೆಲ್ಲ ಹಾಕಿ ಆಮೇಲೆ ಎಲ್ಲ ಟೋಟಲ್ ಟೋಟಲ್ ಎಲ್ಲ ನಂದು ಟೋಟಲ್ ಎಲ್ಲ ಲಾಸ್ ಆಗ್ಬಿಟ್ಟಿದೆ ಸರ್. ಏನು ಇದ್ರ ಹಿಂದೆ ಏನು ಮಾಡಕ್ ಆಗಲ್ಲ ನಮ್ಗೆ, ಹಂಗ್ ಲಾಸ್ ಆಗ್ಬಿಟ್ಟಿದೆ.
ಎಷ್ಟು ಗಂಟೆ ರಾತ್ರಿ ನಡೆದಿದ್ದು?
ರಾತ್ರಿ ಅದೇ ಒಂದ್ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಒಳಗಡೆ ನಡೆದಿತ್ತೆ.
ಕಂಪ್ಲೇಂಟ್ ಮಾಡೋದು ಪೊಲೀಸರಿಗೆ?
ಕಂಪ್ಲೇಂಟ್ ಮಾಡೋರೆ.
ಮಾಡಿದ್ರೆ ನಿಮ್ಗೆ ಏನಾಗ್ಬೇಕು ಈಗ ನಿಮಗೆ?
ಯಾರು?
ಇಲ್ಲಿ ಏನಾಗ್ಬೇಕು ನಿಮಗೆ? ಏನು ಏನು ಏನು?
ನಮ್ ಬ್ರದರು.
ಹಾಂ, ಅವ್ರು ಏನು ಪರಿ ಪರಿಹಾರ ಬೇಕಾ?
ಬ್ರದರ್, ನಂದೇ ಅಂಗಡಿ, ಬ್ರದರೇ. ಪರಿಹಾರ ಬೇಕು ಸರ್ ನಮ್ಗೆ. ಏನು ಗೌರ್ಮೆಂಟ್ ಇಂದ ನಮ್ಗೆ ಪರಿಹಾರ ಕೊಡಿಸಿ.
ನಿಮ್ಮ ಬ್ರದರ್ ಹೆಸರೇನು?
ನದೀಮ್, ನದೀಮ್ ಪಾಷಾ.
ನಿಮ್ಮ ಹೆಸರು?
ಅರ್ಬಾಸ್ ಪಾಷಾ.